ಇಲ್ಲಿ ವಕ್ಫ್ ಸಮಿತಿಯ ಅಧ್ಯಕ್ಷರಿದ್ದಾರೆ. ನಿಮ್ಮ ಡ್ಯೂಟಿ ವಕ್ಫ್ ಪ್ರಾಪರ್ಟಿಯನ್ನು ಕಾಪಾಡಿಕೊಳ್ಳುವಂಥದ್ದು ನಿಮ್ಮ ಡ್ಯೂಟಿ. कॉम्प्रोमाइज नहीं होना. अगर कॉम्प्रोमाइज हुआ तो हम कुछ नहीं कर सकते, ऊपर वाले देखते रहते तुम्हें. जो खुदा का प्रॉपर्टी है वो लूट गया तो, और आप आंख बंद करके बैठे तो लूटने वाले से ज्यादा आप मुजरिम हो जाते हो, गुनाहगार हो जाते हो। क्योंकि आप नसीब वाले हैं, वो खुदा का प्रॉपर्टी रक्षा करने के लिए आपको मौका मिला है. बहुत नसीब वाले हैं आप, वो नसीब को नहीं खोना, क्योंकि पिछले बरस में मोर देन 2000 crores Waqf property ಖಾಸಗಿಯವರ ಹೆಸರಿನಲ್ಲಿ ಆಗಿಬಿಟ್ಟಿದೆ. ಹೆಸರಿನಲ್ಲಾಗಿದೆ. ಎನ್ಕ್ರೋಚ್ ಮಾಡಿದ್ರೆ ಬೇರೆ, ಯಾರೋ ಬಡವರು ಇನ್ನೊಂದು ಸ್ವಲ್ಪ 5 फीट 10 फीट लिया, ऐसा नहीं है. बड़ा बड़ा एकड़ अपने नाम पे कर दिया है. अभी जाके उसमें तो एक छोटा सा हम मस्जिद बनाते हुए करके दिए थे क्या? फिर क्या है, ಎಷ್ಟು ಅನ್ಯಾಯ. ಒಂದು ನಿಮಿಷನಪ್ಪ, ಇದು ಇಷ್ಟಕ್ಕೆ ಸಮಾಧಾನ ನಿನಗೆ? ಏನು ಮಾತಾಡ್ತೀಯ? 2000ಕ್ಕಿಂತ 2000ದಿಂದ 5000 ಕೋಟಿ ಲೂಟ್ ಆಗಿದೆ ಅಂತೀನಿ ನಾನು, 200 ಕೋಟಿ ಬಂದಿದೆ ಅಂತೀಯ. ಇದೇ ನಿನ್ ಚೇಂಜ್ ಆಗ್ಬೇಕು. ನಾ ಆದೇಶ ಮಾಡಿರ್ಬೋದು, ಎಲ್ಲಿವರೆಗೂ ಪೂರ್ಣ ಎಷ್ಟನ್ನು ಒಂದೊಂದು ಇಂಚು ಪ್ರಾಪರ್ಟಿ ವಾಪಸ್ ಬರೋದಿಲ್ವೋ ಅಲ್ಲಿವರೆಗೂ ನೀವು ಸುಮ್ಮನೆ ಕುಂದಿರಬಾರ್ದು, ನಾವು ಸುಮ್ಮನೆ ಕೂತ್ಕೋಬಾರ್ದು. ಇದು ಎಲ್ಲ ಧರ್ಮಕ್ಕೆ ಅನ್ವಯಿಸ್ತದೆ, ನಾನು ಯಾವುದು ಒಂದೇ ಧರ್ಮ ಮಾತಾಡೋದಿಲ್ಲ. ಆದರೆ ವಕ್ಫ್ ಬೋರ್ಡ್ ಇದೆ, ವಕ್ಫ್ ಕಾನೂನು ಇದೆ, ನೂರಾರು ವರ್ಷದಿಂದ ನಡೆದಿದೆ. ಅದಕ್ಕೆ ನಾವು ಮನ್ನಣೆಯನ್ನು ಕೊಟ್ಟಿದ್ದೀವಿ. ಅದಕ್ಕೆ ನೋಟಿಫಿಕೇಶನ್ಸ್ ಆಗಿದೆ, ಗೆಜೆಟ್ ನೋಟಿಫಿಕೇಶನ್ಸ್ ಆಗಿದೆ. ಇಷ್ಟೆಲ್ಲ ವ್ಯವಸ್ಥೆ ಇದ್ದು, ರಕ್ಷಣೆ ಇದ್ದು ಕೂಡ ಬೇರೆ ಬೇರೆ ಹೆಸರಲ್ಲಿ ಹೋಗ್ತದೆ ಅಂತಂದ್ರೆ ಹೆಂಗ್ ಸಾಧ್ಯ? ಯಾರೋ ಬಡವರು, ಯಾರೋ ಸಂಬಂಧ ಇಲ್ದವ್ರು ಮಾಡೋದಲ್ಲ. जिसके पास हुकूमत था उनका ये हिकमत का काम है. ಇದನ್ನು ಮಾಡಕ್ ಸಾಧ್ಯ ಇಲ್ಲ. ಈಗ ಅವ್ರ ಅಧ್ಯಕ್ಷರಿದ್ದಾರೆ, ಯಾರು ಹೋಗಿ ನೀವು ಯಾವ್ದಾರು ಒಂದು ಪ್ರಾಪರ್ಟಿ ನನಗೆ ಹೆಸರು ಹಚ್ಚಿ ಕೊಡೋದು ಕೊಡ್ತಾರ ನೋಡೋಣ. देते हैं क्या? जो अभी गवर्नमेंट में रहे तो भी कुछ कर सकते हैं, अगर बाहर के लोग कहाँ कर सकते? कर सकते हैं क्या? अंदर के आदमी का अंदर का काम है.
ಇದ್ರ ಬಗ್ಗೆ ಜಾಗೃತಿ ಆಗಬೇಕು ಸಮುದಾಯ. ನಾವೇನು ಯಾರ್ದು ಏನು ಬೇರೆ ಕೇಳ್ತಾ ಇಲ್ಲ, ನಮ್ಮ ವಕ್ಫ್ ಪ್ರಾಪರ್ಟಿ ನಮಗೆ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ ಅಲ್ವಾ? ನೀವು ಅದನ್ನು ಹೆಂಗೆ ರಿಕವರಿ ಮಾಡ್ತೀರಿ? ನೀವು ಸ್ಟಾರ್ಟ್ ಮಾಡ್ರಿ, ನಿಮ್ಮ ಜೊತೆಗೆ ನಾವು ಗಟ್ಟಿಯಾಗಿ ನಿಲ್ತೀವಿ. ಈಗ ಹೆಂಗೆ ನೆಲಮಂಗಲದ್ ಮಾಡಿದ್ರಿ, ಹೇಳ್ತೀನಿ ಕೇಳ್ರಿ, ಜನರಲ್ ಹೇಳ್ಬಿಡ್ತೀನಿ ನಾನು. ನೆಲಮಂಗಲ ಹೆಂಗೆ ಚಾಲೂ ಮಾಡಿದ್ರೆ ಹಂಗೆ ಇಡೀ ರಾಜ್ಯದಲ್ಲಿ ಆಗ್ಬೇಕು. ಒಂದು ದಕ್ಷ ಅಧಿಕಾರಿ ಮಣಿಯವ್ರನ್ನ ಕೊಟ್ಟಿದ್ದೀವಿ ಅದಕ್ಕೆ. ನೀವು ಬರೀ ಹಿಂಗೆ ಮಾಡ್ರಿ ಅಂತ ಹೇಳಿದ್ರೆ ಸಾಕು, ಮಿಕ್ಕಿದ್ದೆಲ್ಲ ಅವ್ರು ಮಾಡ್ತಾರೆ. ಬಹಳ ಧೈರ್ಯ ಇದೆ ಅವ್ರು. ಆಮೇಲೆ ಈ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಂದ ಅರ್ಹ ಫಲಾನುಭವಿಗಳಿಗೆ ಆಯ್ಕೆ ಮಾಡಬೇಕು.